ಅಣ್ಣಯ್ಯ ಎಲ್ಲಿದ್ಯಾ?
ಹಲೋ,
ಅಣ್ಣಯ್ಯ ಎಲ್ಲಿದ್ಯಾ?
ನಾನು ಅದೇ ಇದು ರಾಮೇಗೌಡ್ರದ್ದು ಮಗನ ಮದುವೆಗೆ ಹೋಗ್ತಾ ಇದ್ವಿ ಈಗ ಬೆಳ್ಳಾವಿಗೆ.
ಓದ್ತಾ ಇದೀಯಾ?
ಹ್ಞೂ, ಅದು ಶಾಸ್ತ್ರಕ್ಕೆ ಹೋದು ಅದಕ್ಕೆ ನಮ್ಮ ಸಂಬಂಧಿಕರದ್ದು ಸೋದರ ಕಡೆ ಒಂದು ಮದುವೆ ಐತೆ.
ಈ ಎಷ್ಟು ಒಪ್ಕೊಂಡಿದೀಯಾ? ಆ ಈಗ ಎಷ್ಟು ಒಪ್ಕೊಂಡೆ?
ಹಲೋ, ತಡೀರಿ, ಈಗ ಒಂದು ದೊಡ್ಡ ಗೌಡ್ರೆ ಒಂದು 2 ನಿಮಿಷ ನಿಲ್ಲಿಸಿ ಮಾತಾಡ್ತೀವಿ.
ಅಲ್ಲ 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 ಅಲ್ಲ, ನಾನು ಹಲೋ
ನಿಲ್ಸಪ್ಪ ಒಂದು ಸ್ವಲ್ಪ, ನಿಲ್ಸಪ್ಪ ಒಂದು ಸ್ವಲ್ಪ ದೂರ ಅಲ್ಲಿ ಮಾತಾಡ, ಒಂದು ಸ್ವಲ್ಪ ದೂರ
ಹಲೋ ನರಸಿಂಹಣ್ಣ. ಆಯಾ ಅಣ್ಣ ಅಣ್ಣ, ನಾನು ಅಂಬಿಕಾ.
ಹೇಳಿ ಸ್ವಾಮಿ. ಹಾ
ಅದೇ ಈಗ ಎಷ್ಟು ಒಪ್ಕೊಂಡು? 750 ರೂಪಾಯಿಗೆ ಒಪ್ಕೊಂಡಿದ್ದೀಯ ಅವನ ಹತ್ರ?
ಹಾ
ನಾನು ಅಂಬಿಕಾ.
ಹಾ,
ಎಷ್ಟು ಒಪ್ಕೊಂಡಿದ್ದೀಯ ಇವತ್ತು? 750 ರೂಪಾಯಿ.
ಎಲ್ಲ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ದೀನಿ. ತೆನೆ ಕುಯ್ದು ಬೋದ್ ಕುಯ್ ಕೊಡೋದು ಪೂರ್ತಿ, ತೆನೆ ಕುಯ್ದ್ಬಿಟ್ಟು ಬೋದ್ ಕುಯ್ ಕೊಡೋದೆಲ್ಲ ಅವ್ರಿಗೆ ಒಪ್ಸಿದ್ದೀನಿ.
ಏ ತೆನೆ ಕುಯ್ಯೋದಲ್ಲ,
ತೆನೆ ಕುಯ್ಯೋದು ಅವರೇನಾ, ಬೋದ್ ಕುಯ್ ಕೊಡೋದು ಅವರೇ.
ಏ ಅದಕ್ಕಲ್ಲ, ಅವ್ನ್ ಶಿವಣ್ಣನ ಮಗ.
ಹಾ,
ಅದೇ ಇವತ್ತು ನಾನು ಈಗ ಹೋಗೋದ್ಕಿನ್ ಜೊತೆಗೆ 750 ರೂಪಾಯಿಗೆ ಒಪ್ಕೊಂಡಿದ್ಯಂತೆ, 750 ರೂಪಾಯಿ ಇಸ್ಕೊಂಡಿದ್ಯಂತೆ. ನನ್ಗೆ ಎಷ್ಟು ನಿನ್ಗೆ ಎಷ್ಟು ಅದ್ರೊಳಗೆ?
ನಾನು 1 ರೂಪಾಯಿ ಇಸ್ಕೊಂಡಿಲ್ಲ, ಎಲ್ಲ ಅವ್ರಿಗೆ ಕೊಟ್ಟು ಬಂದಿದ್ದೀನಿ. ಎಷ್ಟನ ಆಳ್ಗಳು ಕರ್ಕೊಂಡು ಕುಯ್ಸಿ ತೆನೆ ಕುಯ್ಸಿ ಬೋದ್ ಕುಯ್ದಾಕಿ ಬರೋದು.
ಏ
ಬೋದ್ ಕುಯ್ಯೋದು ಅವರೇ, ಎಲ್ಲ ಪೂರ್ತಿ ಅವ್ರಿಗೆ ಒಪ್ಪಿಸಿ ಬಂದಿದೀವಿ. ನಾವೇನು ಇಸ್ಕೊಂಡಿಲ್ಲ, ಏನೂ ಇಲ್ಲ.
ಅದಲ್ಲ ನರಸಿಂಹಣ್ಣ, ಅದೇ ಈಗ ಅವ್ನ ಯಾರೋ ಫೋನ್ ಮಾಡಿದ್ನಲ್ಲ ನಿನ್ಗೆ, 750 ರೂಪಾಯಿ ಕೊಡ್ತೀನಿ ಕಳ್ಸ್ಕೊಡು ಅಂತ.
ಹಾ
ಅದಕ್ಕೆ ನಾನು ಹೊರಡಕ್ಕೆ ರೆಡಿ ಇದ್ದೀನಿ.
ಹಾ,
ಈಗ ಹೋಗ್ಬೋ, 750 ರೂಪಾಯಿ ಲಾಸ್ ಆಗಲ್ವಾ ನಮ್ಗೆ?
ಎಷ್ಟನ ಆಗ್ಲಿ ಎಷ್ಟನ ಕೊಡ್ಲಿ ಅವರು, ನೀವು ಹಂಚ್ಕೊಂಡು ಅನ್ಯೋನ್ಯವಾಗಿ ಕುಯ್ದ್ಬಿಟ್ಟು ತೆನೆ ಕುಯ್ದು ಬೋದ್ ಕುಯ್ದಾಕಿ ಬರ್ರಿ ಅಷ್ಟೇ, ಇನ್ನೇನಿಲ್ಲ.
ಏ ತೆನೆ ಕುಯ್ಯಕ್ಕಲ್ಲ ಕಣ,
ಹಾ,
ಅವ್ನ ಯಾರೋ ನಿನ್ನೆಯಿಂದ ನಿಂಗೆ ಫೋನ್ ಮಾಡ್ತಿದ್ನಂತಲ್ಲ, ಅದೇ ಸೆಟಪ್ ಮಾಡ್ಕೊಡು ಸೆಟಪ್ ಮಾಡ್ಕೊಡು ಅಂತ.
ಏ ಪೆಟ್ರೋಲ್ ಅಲ್ಲ, ಇವರು ರಾಮೇಗೌಡ್ರದು ಇದು, ಅದೇ ಇವರು ವೆಂಕಟೇಶಣ್ಣವ್ರದ್ದು ತೆನೆ ಕುಯ್ಯಕ್ಕೆ.
ಏ ನೋಡಪ್ಪ ಕೊಡ್ತೀನಿ, ಅದೇನೋ ಮಾತಾಡು.
ಹಾ,
ಹಲೋ ನರಸಿಂಹಣ್ಣ, ಅದೇ ನಿನ್ನೆ ನಿನ್ನ ಹೇಮಾವತಿ ಆಫೀಸಾಗಿದ್ದಾಗ ನಾನು ಫೋನ್ ಮಾಡಿದ್ರು, ಅದೇ 750 ರೂಪಾಯಿ ಕೊಡ್ತೀನಿ ಸೆಟಪ್ ಮಾಡ್ಕೊಡು ಅಂತ ಹೇಳಿದ್ನಲ್ಲ.
ಓ ಸೆಟಪ್ಪು
ಸೆಟಪ್ ಅದೇ ಹುಡುಗಿನ ಸೆಟಪ್ ಮಾಡ್ಕೊಡು ಅಂತ.
ಅದೇನ ನೀವು ಹೋಗಿ ಅವ್ರ ಅಪ್ಪ ಅಮ್ಮನ ಒಪ್ಸ್ಕೊಳ್ರಿ, ಅಥವಾ ಹೆಣ್ಣು ಗಂಡು ಒಪ್ಪಿರೆ ಅದು ಮದುವೆ ಮಾಡ್ಕೊಳೋದೆ, ನಾವೇನು ಒಪ್ಸೋದೇನೈತೆ ಅದನ್ನ?
ಏ ಒಪ್ಸೋದಲ್ಲ, ಏ ಇವತ್ತು ರಾತ್ರಿಗೆ ಒಂದ್ ರಾತ್ರಿಗೆ ಹುಡುಗಿನ ಸೆಟಪ್ ಮಾಡ್ಕೊಡು ಅಂತ ಹೇಳಿದ್ನಲ್ಲ.
ಹಾ, ಒಂದ್ ರಾತ್ರಿ ಹುಡುಗಿನ ಏನಕ್ಕೆ
ಹ್ಞೂ, ಲವ್ ಮಾಡಕ್ಕೆ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಅಣ್ಣ, ನೆನ್ನೆನೆ ಹೇಮಾವತಿ ಆಫೀಸಾಗಿದ್ದಾಗ ಹೇಳಿಲ್ಲ 750 ರೂಪಾಯಿ.
ಇದು ಕೃಷ್ಣ ಕೃಷ್ಣ ಮೂರ್ ಹೆಜ್ಜೆ ಜಾಗ ಕೇಳಿ ಒಂದು ಹೆಜ್ಜೆ ಭೂಮಿ ಹೋಗಿ ಆ ಭೂಮಿ ಉದ್ದಕ್ಕೂ ಇಕ್ಕಿ, ಇನ್ನೊಂದ್ ಹೆಜ್ಜೆ ಆಕಾಶಕ್ಕೆ ಇಕ್ಕಿ, ಇನ್ನೊಂದ್ ಹೆಜ್ಜೆ ತಲೆ ಮೇಲೆ ಹಾಕಿ ಭೂಮಿ ಸಮೇತ ತೋದ್ನಲ್ಲ, ಹಂಗ ನಿನ್ ರಕ್ತ ನೆಲಕ್ ಬೀಳ್ದಂಗ್ ತೋಳ್ಬಿಡ್ತೀನಿ. ಸೂಳೆ ಮಗನೇ, ಎಲ್ಲಿದ್ದೆ ನೀನು? ಯಾರು ನೀನು?
ಅಣ್ಣಯ್ಯ, ನಾನು ಶೆಟಪ್ಪನ ಮಗ
ಅಣ್ಣಯ್ಯ ತುಣ್ಣೆಕ ಯಾವನ ನೀನು? ನಮ್ಮ ದುರ್ಬೀಜ ನನ್ನ ಮಗನೇ.
ಅಣ್ಣಯ್ಯ. ಲಾಸ್ಟ್ 750 ರೂಪಾಯಿ ಕೊಡ್ತೀನಿ, ಕಳಿಸ್ತಿ ಅಣ್ಣಯ್ಯ.
ಏಯ್, ಇನ್ನು ನಾವು 10 ಜನ ಮುಂದೆ ನ್ಯಾಯ ಹೇಳೋರು ನಾವು. ನಿನ್ನ ಮುಂದೆ ನಿನ್ ಎಲ್ಲಿದ್ಯಾ? ಯಾವೂರ ನಿಂದು?
ಅಣ್ಣಯ್ಯ, 750 ರೂಪಾಯಿ ಲಾಸ್ಟ್ ಕೊಡ, ಕಳಿಸ್ತಿ ಅಣ್ಣಯ್ಯ.
ಏಯ್, 750 ರೂಪಾಯಿ ಅಲ್ಲ, ನಿನ್ನಂತ ಗುಂಡಿಕ್ಕಿ ಕೊಂಬಾಕ್ಬಿಡ್ರಿ ಅಂತ ಹೇಳ್ತೀನಿ ನಾನು. ಯಾವೂರ ನಿಂದು? ಎಲ್ಲಿದ್ದೆ ನೀನು?
ಅಣ್ಣಯ್ಯ, ಹುಡುಗಿನ ಅಣ್ಣಯ್ಯ
ಯಾವ ಸೂಳೆ ಮಗ ನೀನು ನಂಬರ್ ಕೊಟ್ಟಿದ್ದು?
ಅಣ್ಣಯ್ಯ
ನಾನು 10 ಊರಿಗೆ ಯಜಮಾನ, ನ್ಯಾಯ ಹೇಳ ಯಜಮಾನ ನಾನು.
ಅಣ್ಣಯ್ಯ, ಹುಡುಗಿ ಕೈಲೇ ಕೊಡ್ತೀನಿ ನೋಡು, ಮಾತಾಡೋ. ಹುಡುಗಿನೂ ಒಪ್ಕೊಂಡೈತೆ.
ಆ
ಆ ಹುಡುಗಿ ಕೈ ಕೊಡ್ತೀನಿ ನೋಡು, ಮಾತಾಡು. ಆ ಹುಡುಗಿ ಒಪ್ಕೊಂಡೈತೆ. ಹಲೋ ಹಲೋ
ಏನವ?
ಅಣ್ಣಯ್ಯ, 750 ನಿಂಗೆ 250, ನಂಗೆ 500 ರೂಪಾಯಿನಾ?
ಆ
750 ರೂಪಾಯಿಗೆ ಒಪ್ಕೊಂಡಿದ್ಯಂತಲ್ಲ, ಅದ್ರಾಗ 250 ರೂಪಾಯಿ ನಿನ್ಗೆ, 500 ರೂಪಾಯಿ ನನ್ಗ.
ಹಾ, ಏನಕ್ಕೆ
ನೀನ್ ಸೆಟಪ್ ಮಾಡ್ಕೊಟ್ಟಿದ್ಯಲ್ಲ ಗಿರಾಕಿನ.
ಚಟಾಪ?
ಓಹೋ.
ಓಯ್ ಅಮ್ಮ, ಹಾಯ್ ಓಯ್ ನಿಮ್ಮ, ನೀವು ನೋಡಿ, ಸಮಾಜದಾಗ ಹೆಣ್ಣಿಗೆ ದೊಡ್ಡ ಸ್ಥಾನ ಐತೆ. ಹೆಣ್ಣು ಅಂದ್ರೆ, ಹೆಣ್ಣೆಂದರೆ ಏನೇನೋ ಹೆಣ್ಣುಗಳ ಬಗ್ಗೆ ಎಷ್ಟು ವರ್ಣ ಹಿಂದಿಂದ ಲೆಕ್ಕ ಭೂದೇವಿ ಹೆಣ್ಣು, ಎಂತೆಂತ ರಾಕ್ಷಸನ್ ಕೊಂದಾಕಿರೋದು ಹೆಣ್ಣು ಅಂತ, ಹೆಣ್ಣಿಗೆ ಕಳಂಕ ತರ ಅಂತ ನಿನ್ನಂತರ್ ಇರೋದ್ರಿಂದ ನೋಡಿ, ಖಂಡಿತ ನಮ್ಮ ಒಂದ್ ಹೆಣ್ಣಾಗಿ ನಾನು ಹೇಳೋದಿಷ್ಟೇ, ನೀನು ಜೀವನದಲ್ಲಿ ಬದುಕಾಗ ಆಗಂಗಿದ್ರೆ ಬದುಕು.
ಹ್ಮ್ ಹ್ಮ್
ಈ ತರ ಬದುಕೋದಕ್ಕಿಂತ ನೋಡು, ವಿಷ ಕುಡಿದು ಸತ್ತೋಗ್ಬಿಡು. ಈ ತರ ಬದುಕ, ಈ ತರ ಬದುಕು ಬದುಕಲ್ಲ ಸಮಾಜದಾಗ.
ಇಲ್ಲ ಅಣ್ಣಯ್ಯ, ನಾನು ಅಣ್ಣಯ್ಯ
ನಿನ್ ಬದುಕಿರೋದು ಒಂದೇ, ಜೀವನ ಸಮೇತ ಸತ್ತೋಗೋದು ಒಂದೇ ನೀನು ಖಂಡಿತ.
ಅಣ್ಣಯ್ಯ ಇಲ್ಲ, ನಾನು
ನನ್ನ ಹತ್ರ ನಾನು 10 ಊರಿಗೆ ಯಜಮಾನ, ನೀನು ಈ ತರ ನನ್ನ ಹತ್ರ ಮಾತಾಡೋ ಮಾತು ನನಗೆ ಖಂಡಿತ ಇಡ್ಸಲ್ಲ. ಹೆಣ್ಣಾಗೋದಕ್ಕೆ ಸುಮ್ ಬಿಟ್ಟಿದೀನಿ.
ಅಣ್ಣಯ್ಯ
ಯಾರನ್ನ ಬೇರೆ ಮಾತು ಅಂದಿದ್ರೆ 250 ರೂಪಾಯಿ ಕೊಡ್ತೀನಿ ಅಂತನ ಅವ್ರ ಸಮೇತನ ಏನ್ ಮಾಡ್ತಿದ್ನ ಭಗವಂತ ಗೊತ್ತು.
ಇಲ್ಲ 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 ಇಲ್ಲ, 250 ರೂಪಾಯಿ ಕೊಡಲ್ಲ ನಿಂಗೆ. ನನ್ಗೆ 600 ರೂಪಾಯಿ, ನಿಂಗೆ 150 ರೂಪಾಯಿ ಕೊಡ್ತೀನಿ ಅಷ್ಟೇ. ನೀನ್ ಸೆಟಪ್ ಮಾಡ್ಕೊಟ್ಟಿದ್ಯಾ ನೋಡು, ಒಳ್ಳೆ ಹುಡುಗ ಸೆಟಪ್.
ಇವೆಲ್ಲನ ನೋಡೋ, ಇದು ಅಯ್ಯಪ್ಪ ಸ್ವಾಮಿ ಆಗ್ಬಿಡ್ತೀನಿ ನಾನು. ಮಹಿಷಾಸುರ ನಂಗೆ ಕೊಂದಲ್ಲ ಹಂಗೆ ಅಯ್ಯಪ್ಪ ಸ್ವಾಮಿ ನನ್ನ ದೇವ್ರಿದ್ದಂಗೆ ನಾನು. ನನ್ನೇನ ಇನ್ನೊಂದ್ಸಲ ನನ್ನೇನ ಈ ತಾಳ್ಮೆ ಕೆಡ್ಸಿರೆ ಅಮ್ಮ, ನಿನ್ನ ಹೆಂಗ್ಸು ಅನ್ನೋದು ಮರ್ತ್ಬಿಟ್ಟು ನಿನ್ನ ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ ನಾನು.
ಅಣ್ಣಯ್ಯ ಕಷ್ಟ ಅನ್ಭವಿಸ್.
ಹೇಳಿದೀನಿ ಅಣ್ಣಗೆ. ನಾನು ಸುಮ್ಮನೆ ಕೇಳ್ಕವ ನಿಮ್ಮ.
ಏ.
ಕಷ್ಟ ಅನ್ಭವಿಸೋದು ನಾನು, ಕಷ್ಟ ಅನ್ಭವಿಸೋದು ನಾನು.
ಸಮಾಜದಾಗೆ ಹೆಣ್ಣು ಸ್ಥಾನಕ್ಕೆ ಬೆಲೆ ಇಲ್ದಂಗ ಇರೋದು.
ನಿಂಗೆ 250 ರೂಪಾಯಿ, ನಂಗೆ 500 ರೂಪಾಯಿನಾ? ನೀವು ನಾನು ಕೊಡೋದೆ.
ಕಷ್ಟನ ಅನುಭವಿಸು.
ಹ್ಮ್.
ನಿನ್ನ ತಾಯಿಗೆ ಕೆಟ್ಟ ಹೆಸರು, ನಿನ್ನ ತಂದೆಗೆ ಕೆಟ್ಟ ಹೆಸರು, ಸಮಾಜಕ್ಕೆ ಕೆಟ್ಟ ಹೆಸರು, ನಂಟಸ್ಟಿಗೆ ಕೆಟ್ಟ ಹೆಸರು.
ನೀನು
ಇದಕ್ಕಿನ್ನ ಹೋಗಿ, ಇದಕ್ಕಿನ್ನ ಗಾರ್ಮೆಂಟ್ಸ್ ಹೋಗು, ಯಾವ್ದಾನ ಹೋಟ್ಲಾಗ ಪಾತ್ರೆ ತೊಳೆಯಕ್ ಹೋಗು, ಅಥವಾ ಇನ್ನೊಂದು ಯಾವ್ದನ ಇದು ಅಂತದ್ದು ಇನ್ನೊಂದು ಸಮಾಜಕ್ಕೆ ಒಳ್ಳೆ ತಂದಾಗ ಯಾವ್ದನ ಒಂದು ಆಸ್ಪತ್ರೆ ಕಸ ಗುಡ್ಸೋಕ್ ಬೇಜಾನ್ ಕೆಲಸ ಐತಿ. ಈ ಬಾಳು ನಿನ್ನ ಮಾರ್ಕೊಂಡು ನೀನ್ ಜೀವನ ಮಾಡೋದು ಇದು ಜೀವನ ಅಲ್ಲ. ನಿನ್ ಖಂಡಿತ ಜೀವನ ಭೂಮಿ ಮೇಲೆ ಇರೋದೇ ವೇಸ್ಟ್. ನಾನ್ ನಿನ್ನ ಹತ್ರ ಮಾತಾಡಿದ್ನಲ್ಲ ಇಂಥದಕ್ಕ ನನ್ನ ಮೆಟ್ಟು ತಗೊಂಡು 3 ಸಲ ಹೊಡ್ಕೊಂಡು ತಿರ್ಗಿ ಗಂಜಿ ಹಾಕೊಂಡು
ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ ಹೋಗೋದು, ನೆಟ್ಕುಂಟೆ ಲಕ್ಷ್ಮಣ ಮುಂತಕ್ ಹೋಗೋದು.
3 ಸಲ ಗಂಜಿ ಹಾಕೊಂಡು ನಾನು ಇನ್ನೊಂದ್ಸಲ ಪುಣ್ಯಸ್ಥಳಕ್ಕೆ ಹೋಗಿ ಬರ್ಬೇಕಾಗುತ್ತೆ ನನ್ಗೆ. ಇನ್ನು ನಿಮ್ಮಂತರು ಈ ಜೂಮ್ ಅಂದಾಗ ನನಗೆ ಫೋನ್ ಮಾಡಬೇಡಿ. ನಾನು ಶ್ರೀರಾಮಚಂದ್ರ ಇದ್ದಂಗೆ. ನನ್ನ not reachable ಯಾವ್ದೋ ಬೇರೆ ನಂಬರಿಗೆ ಮಾಡಿದ್ರ ನನಗೆ ಮಾಡ್ಲೇ ಕೂಡ್ದು ನನಗೆ ತಾಳ್ಮೆ ಕೆಡಿಸ್ಬೇಡಿ.
ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ ಹೋಗೋದು, ನೀನು ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ ಹೋಗೋದು, ಗೊಲ್ರಟ್ಟಿ ಲಕ್ಷ್ಮಣ ಮುಂತಕ್ ಹೋಗೋದು, ಆಮೇಲೆ ರತ್ನ ಮುಂತಕ್ ಹೋಗೋದು, ಅದೆಲ್ಲ ಒಳ್ಳೇದಲ್ವಾ?